ಹಾಯ್ ಆಲ್ ಎಲ್ಲರಿಗೂ welcome to Simple Recipes Corner. ಇವತ್ತೊಂದು ಬೆಣ್ಣೆ ಮುರುಕು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಕಪ್ಪು, ಸಣ್ಣ ಕಪ್ಪಲ್ಲಿ ಕಡಲೆ ಪೂರ್ತಿ, ಜೀರಿಗೆ ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಣ್ಣೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಕಾಯಿಸಿರೋ ನೀರು ತೊಗೊಂಡಿದ್ದೀನಿ ಇದಕ್ಕೆ ನಾನು, ಮತ್ತು ಕರೀಲಿಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನಾನು ಕಡಲೆನ ತೊಗೊಂಡು ಪುಡಿ ಮಾಡೋಕ್ಕೆ ಹಾಕೋತೀನಿ. ಏಕೆಂತಂದರೆ ಇದು ಪುಡಿ ಆಗಬೇಕು ಫ್ರೆಂಡ್ಸ್, ಉಂಡೆ ಕಡಲೆ ಇದ್ರೆ ಮಾಡಲಿಕ್ಕಾಗಲ್ಲ, ಅದಕ್ಕೋಸ್ಕರ. ಮತ್ತು ನಾನು ಬೆಣ್ಣೆನ ತೆಗೆದು ಕರಗಲಿಕ್ಕೆ ಇಡ್ತಾ ಇದ್ದೀನಿ. ಇದರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಬೆಣ್ಣೆನ ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಕರಗಿಸ್ಬಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಕಲಸೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಒಂದು ಪಾತ್ರೆಗೆ ನಾನು ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕ್ಕೊಂಡಿದ್ದಕ್ಕೆ ನಾನು ನೆಕ್ಸ್ಟ್ ಪುಡಿ ಮಾಡಿಟ್ಟಿರುವಂಥ ಕಡಲೆ ಪುಡಿನ ಹಾಕ್ಕೊಂಡು ಈ ಕಾಯ್ಸೋಕ್ಕಿಟ್ಟಿದ್ನಲ್ಲ ಬೆಣ್ಣೆ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಬಿಸಿ ಇರೋದ್ರಿಂದ ಡೈರೆಕ್ಟಾಗಿ ಕೈಯಲ್ಲಿ ಕಲ್ಸೋಕ್ಕಾಗಲ್ಲ, ಅದಕ್ಕೆ ನೆಕ್ಸ್ಟ್ ಇದನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಗೆ ಕಲಿಸ್ತೀನಿ. ಕಲಸಿ ನೋಡಿ, ಕೈಯಲ್ಲಿ ಉಂಡೆ ಕಟ್ಟಿದ್ರೆ ಈ ರೀತಿ ಆಗಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಲಿಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ಈ ರೀತಿ ಆಗಬೇಕು ನೋಡಿ, ಈ ರೀತಿ ಆದ್ರೇ ಚೆನ್ನಾಗಿ ಬರೋದು ನಮ್ಮ ಬೆಣ್ಣೆ ಮುರುಕು. ಓಕೆನಾ ಫ್ರೆಂಡ್ಸ್, ನಾನು ಒಂದು ಚೊಂಬಾಗುವಷ್ಟು ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೀನಿ. ಪೂರ್ತಿ ಇದಕ್ಕೆ ಹಾಕಲ್ಲ ನಾನು, ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ನಿಧಾನವಾಗಿ ನಾದ್ಕೊಂಡು ಪೂರ್ತಿ ಕಲಿಸ್ಬೇಕು. ಅದಕ್ಕೆ ಎಷ್ಟು ನೀರು ರಿಕ್ವೈರ್ಮೆಂಟ್ ಇದೆ ಅಂತ ನಮ್ಗೆ ಸ್ಟಾರ್ಟಿಂಗೇ ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು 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 ಎಷ್ಟು ನೀಡಿದೆ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಪೂರ್ತಿ ಕಲಿಸ್ಕೊಳ್ಳಿ. ಎಲ್ಲೂ ಕೂಡ ಉಡಿ ಆಗಬಾರ್ದು, ಮತ್ತು ಎಲ್ಲೂ ಕೂಡ ತೆಳ್ಳಗೆ ಸಂಪಣದ ಥರನೂ ಆಗಬಾರ್ದು, ಹದವಾಗಿ ಕಲಿಸ್ಬೇಕು ಫ್ರೆಂಡ್. ಬೆಣ್ಣೆ ಮುರುಕು ಯಾರ್ಯಾರು ಮಾಡ್ತೀರಾ ಮನೇಲಿ ಅಂತ ಒಂದು ಕಮೆಂಟ್ ಮಾಡಿ. ಬೇಕ್ರಿ ಶೈಲಿಗಿಂತನೂ ತುಂಬ ರುಚಿಯಾಗಿರುತ್ತೆ, ಏಕೆಂದರೆ ಆಗ್ತಾನೆ ಫ್ರೆಶ್ಶಾಗಿ ಮಾಡಿರ್ತೀವಿ ಅಲ್ವಾ ಮನೇಲಿ, ಅದಕ್ಕೋಸ್ಕರ. ಮತ್ತು ನಾವು ಇದನ್ನು ಯಾವುದೇ ರೀತಿ ಆಲ್ರೆಡಿ ಕರ್ದಿರೋ ಎಣ್ಣೆಲಿ ಕರಿಯಲ್ಲ, ಮನೆಯಲ್ಲೇ ಆದರೆ ಎಲ್ಲ ನೋಡಿಕೊಂಡು ಹೊಸ ಎಣ್ಣೆ ಇಟ್ಕೊಂಡು ಮಾಡ್ತೀವಿ. ಮನೇಲಿ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗುತ್ತೆ, ಹೊರಗಡೆ ತಿಂಡಿಗಳಿಗೆ ವ್ಯಾಮೋಹ ಜಾಸ್ತಿ ಆಗುತ್ತೆ. ಅದೇ ನಾವು ಮನೇಲಿ ಈ ರೀತಿ ಸಣ್ಣ ಪುಟ್ಟ ತಿನಿಸುಗಳನ್ನ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ, ರುಚಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಈ ಚಕ್ಲಿ ಹಿಟ್ಟು ಚೆನ್ನಾಗಿ ನಾದಿ ಕಲಸಿಟ್ಕೊಂಡ್ಬಿಟ್ಟೆ. ನೋಡಿ, ಬಾಲ್ ಥರ ಹೇಗಿದೆ. ಈ ರೀತಿ ಆದ್ರೇ ನಮ್ಮ ಮುರುಕು ರೆಡಿ ಆಗೋದು ಚೆನ್ನಾಗಿ. ಓಕೆನಾ ಫ್ರೆಂಡ್ಸ್, ನೋಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ನಾನು ಇದಕ್ಕೆ ಚಕ್ಲಿ ಒಳ್ಳನ್ನ ತಗೋತಾ ಇದ್ದೀನಿ. ಅದರಲ್ಲಿ ಒಂದು ಚಕ್ಲಿ ಬಿಲ್ಲೆ ಇಟ್ಕೊಂಡು ನಾನು ಇದಕ್ಕೆ ಎಲ್ಲದಕ್ಕೂ ಎಣ್ಣೆನ ಸವರ್ಕೋತೀನಿ. ಸವರ್ಕೊಂಡು ಅದಕ್ಕೆ ಎಷ್ಟು ಹಿಡಿಯುತ್ತೆ ಕಲಸಿರೋ ಮಿಶ್ರಣನ ಅಷ್ಟನ್ನು ಹಾಕ್ಕೊಂಡು ಇದನ್ನು ನಾನು ಎಣ್ಣೆಗೆ ಡೈರೆಕ್ಟಾಗಿ ಹಾಕ್ತೀನಿ. ಎಣ್ಣೆ ಕಾದಿದೆಯಾ ಅಂತ ನೋಡಿಕೊಂಡು ಇದನ್ನು ಸಪ್ರೇಟಾಗಿ ಹಾಳೆ ಮೇಲೆ ಹಾಕ್ಕೊಂಡು ಅದನ್ನು ಎಣ್ಣೆಗೆ ಬಿಟ್ಟರೆ ಚೆನ್ನಾಗಿ ಬರಲ್ಲ. ಡೈರೆಕ್ಟಾಗಿ ನಾವು ಎಣ್ಣೆಗೆ ಬಿಡಬೇಕು, ಅದನ್ನು ನೋಡಿಕೊಂಡು ಬಿಡಿ. ಏಕೆಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಕಾದಿರೋ ಎಣ್ಣೆನ ನಾನು ಈಗ ಲೋ ಫ್ಲೇಮ್ಗೆ ಇಟ್ಕೋತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಡೈರೆಕ್ಟಾಗಿ ಈಗ ಎಣ್ಣೆ ಒಳಗೆ ಚಕ್ಲಿ ಇದ್ದು ಒಳ್ಳೆ ನಿಯರ್ ಬೈ ಇಟ್ಕೊಂಡು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಡಿಸ್ಟೆನ್ಸ್ ಕಡಿಮೆ ಇರಲಿ, ಏಕೆಂದರೆ ಮೇಲಿಂದ ಬಿಟ್ಟರೆ ಎಣ್ಣೆ ಆರೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ನಿಯರ್ ಇಟ್ಕೊಂಡು ಎಣ್ಣೆಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಬಿಡಿ. ಇದನ್ನು ನಾವು ಲೋ ಫ್ಲೇಮಲ್ಲೇ ಬೇಯಿಸಬೇಕು, ಇಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಬೇಯಬೇಕು ಕಲರ್ ಚೇಂಜ್ ಆಗಿ. ನೋಡಿ, ನಮ್ಮ ಬೆಣ್ಣೆ ಮುರುಕು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇದೇ ರೀತಿ ಎಲ್ಲನೂ ಕರ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಕರ್ಕೊಂಡು ಅದ್ರ ಬೆಣ್ಣೆ ಮುರುಕು ಮೇಲೆ ಹಾಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್ ಬೆಣ್ಣೆ ಮುರುಕು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ನೋಡ್ತಿರೋದಕ್ಕೆ ತುಂಬ thanks. Like, subscribe, share ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Bye bye.